ಮಹಾಭಾರತದ ಕಥೆ ಅನಂತವಾದದ್ದು ಮತ್ತು ಅದರ ವ್ಯಾಪಕ ಪರಿಣಾಮವು ಶತಮಾನಗಳಿಂದ ಭಾರತೀಯ ಮನಸ್ಸಿನ ಮೇಲೆ ಗೋಚರಿಸುತ್ತದೆ. ಮಹಾಭಾರತದಲ್ಲಿ ಉಲ್ಲೇಖಿಸಲಾದ ದೈವಿಕ ಆಯುಧಗಳು ಅದ್ಭುತವಾಗಿದ್ದವು ಮಾತ್ರವಲ್ಲದೆ ಅವುಗಳ ವಿನಾಶಕಾರಿ ಶಕ್ತಿಯು ಅವುಗಳನ್ನು ಇತಿಹಾಸದಲ್ಲಿ ಅಮರವಾಗಿಸಿತು. ಇವುಗಳಲ್ಲಿ ಒಂದು ಭಾರ್ಗವಾಸ್ತ್ರವಾಗಿದ್ದು, ಇದಕ್ಕೆ ಮಹರ್ಷಿ ಭಾರ್ಗವ ಅಂದರೆ ಪರಶುರಾಮರ ಹೆಸರಿಡಲಾಗಿದೆ. ಈಗ ಈ ಹೆಸರಿನಿಂದ ಸ್ಫೂರ್ತಿ ಪಡೆದು ಭಾರತವು ಅತ್ಯಾಧುನಿಕ ಮೈಕ್ರೋ ಕ್ಷಿಪಣಿ ಆಧಾರಿತ ಪ್ರತಿ ಡ್ರೋನ್ ಅಂದರೆ ಕೌಂಟರ್ ಡ್ರೋನ್ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದೆ. ಈ ಹೊಸ Bhargavastra ಆಧುನಿಕ ಕಾಲದಲ್ಲಿ ದೇಶದ ಭದ್ರತೆಯನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯಲು ಸಿದ್ಧವಾಗಿದೆ. ವಾಸ್ತವವಾಗಿ ಪುರಾಣಗಳ ಪ್ರಕಾರ ಮಹಾಭಾರತದ ಸಮಯದಲ್ಲಿ ಅರ್ಜುನ ಮತ್ತು ಕರ್ಣರ ನಡುವೆ ಭೀಕರ ಯುದ್ಧ ನಡೆಯಿತು. ಕೌರವ ಸೇನೆಯೊಂದಿಗೆ ಇದ್ದ ಕರ್ಣನು ಅರ್ಜುನನಿಗಿಂತ ಹೆಚ್ಚು ಶಕ್ತಿಶಾಲಿ ಎಂದು ಶ್ರೀಕೃಷ್ಣನಿಗೆ ಚೆನ್ನಾಗಿ ತಿಳಿದಿತ್ತು. ಯಾಕೆಂದರೆ ಅವನಲ್ಲಿ ಭಾರ್ಗವಾಸ್ತ್ರವಿತ್ತು. ಈ ಆಯುಧವು ಪರಶುರಾಮ ಮತ್ತು ಕರ್ಣರ ಬಳಿ ಮಾತ್ರ ಇತ್ತು. ಈ ಆಯುಧವು ಎಷ್ಟು ಶಕ್ತಿಶಾಲಿಯಾಗಿತ್ತೆಂದರೆ ಇಡೀ ಪಾಂಡವ ಸೈನ್ಯವು ಅದರಿಂದ ಚಿಂತಿತವಾಗಿತ್ತು. ಪಾಶುಪತಾಸ್ತ್ರವನ್ನು ಹೊಂದಿದ್ದ ಅರ್ಜುನನು ಭಾರ್ಗವಾಸ್ತ್ರದೊಂದಿಗೆ ಸ್ಪರ್ಧಿಸಲು ಸಾಧ್ಯವಿಲ್ಲ ಎಂದು ಹೇಳಿದ್ದ. ಶೀಘ್ರದಲ್ಲೇ ಇದೇ ರೀತಿಯ ಶಕ್ತಿಶಾಲಿ ಆಯುಧ ಭಾರತೀಯ ಸೇನೆಗೂ ಸಿಗಲಿದೆ. ಭಾರತೀಯ ಸೇನೆಯು ಸ್ಥಳೀಯ ನಿರ್ಮಿತ ಭಾರ್ಗವಾಸ್ತ್ರದ ಮೊದಲ ಹಂತವನ್ನು ಯಶಸ್ವಿಯಾಗಿ ಪರೀಕ್ಷಿಸಿದೆ. ಅದು ಸೇನೆಗೆ ಸೇರಿದ ನಂತರ ಬಿಎಸ್ಎಫ್ನ ಅಂದರೆ ಗಡಿ ಭದ್ರತಾ ಪಡೆಯ ದೊಡ್ಡ ಸಮಸ್ಯೆಗೆ ಪರಿಹಾರ ಸಿಗಲಿದೆ. ಭಾರ್ಗವಾಸ್ತ್ರವು ಸೋಲಾರ್ ಗ್ರೂಪ್ ಮತ್ತು ಎಕನಾಮಿಕ್ ಎಕ್ಸ್ಪ್ಲೋಸಿವ್ಸ್ ಲಿಮಿಟೆಡ್ ಅಭಿವೃದ್ಧಿಪಡಿಸಿದ ಬಹುಪದರದ ಪ್ರತಿ ಡ್ರೋನ್ ವ್ಯವಸ್ಥೆಯಾಗಿದೆ. ಮೈಕ್ರೋ ಕ್ಷಿಪಣಿ ತಂತ್ರಜ್ಞಾನವನ್ನು ಆಧರಿಸಿರುವ ಇದು ಶತ್ರು ಡ್ರೋನ್ಗಳು ಮತ್ತು ಸಮೂಹ ಡ್ರೋನ್ಗಳನ್ನು ಗುರುತಿಸಿ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಈ ವ್ಯವಸ್ಥೆಯು ಆರು ಕಿಲೋಮೀಟರ್ ದೂರದಿಂದ ಸಣ್ಣ ಡ್ರೋನ್ಗಳನ್ನು ಸಹ ಪತ್ತೆ ಹಚ್ಚಬಲ್ಲದು ಮತ್ತು ಅರವತ್ನಾಲ್ಕಕ್ಕೂ ಹೆಚ್ಚು ಕ್ಷಿಪಣಿಗಳನ್ನು ಏಕಕಾಲದಲ್ಲಿ ಹಾರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಹೌದು, ಇದು ಏಕಕಾಲದಲ್ಲಿ ಅರವತ್ತ ನಾಲ್ಕು ಕ್ಷಿಪಣಿಗಳನ್ನು ಹಾರಿಸಬಲ್ಲದು. ಇದರ ಅತಿ ದೊಡ್ಡ ವೈಶಿಷ್ಟ್ಯವೆಂದರೆ ಇದರ ನಿಖರತೆ ಮತ್ತು ಕಡಿಮೆ ವೆಚ್ಚ. ಇದು ದೊಡ್ಡ ಪ್ರಮಾಣದ ಡ್ರೋನ್ ದಾಳಿಗಳನ್ನು ಎದುರಿಸುವಲ್ಲಿ ಪರಿಣಾಮಕಾರಿಯಾಗಿದೆ. ಇನ್ನೊಂದು ವಿಶೇಷತೆಯೆಂದರೆ ಇದು ಮೈಕ್ರೋ ಕ್ಷಿಪಣಿಗಳನ್ನು ಬಳಸುವ ಮೊದಲ ಕೌಂಟರ್ ಡ್ರೋನ್ ವ್ಯವಸ್ಥೆಯಾಗಿದೆ. ವಾಯುಪಡೆಗೂ ಇಂತಹ ವ್ಯವಸ್ಥೆಗಳ ಅವಶ್ಯಕತೆ ಬಹಳಷ್ಟಿದೆ. ಪ್ರಪಂಚದ ಇತರ ದೇಶಗಳಲ್ಲಿಯೂ ಇಂತಹ ವ್ಯವಸ್ಥೆಗಳು ಇರುವುದು ಬಹಳ ಕಡಿಮೆ. ಸಾಮಾನ್ಯವಾಗಿ ತನ್ನ ಪ್ರಮುಖ ರಕ್ಷಣಾ ಸೌಲಭ್ಯಗಳನ್ನು ರಕ್ಷಿಸಿಕೊಳ್ಳಲು ಸೇನೆಯು ದುಬಾರಿ ವಾಯು ರಕ್ಷಣಾ ಕ್ಷಿಪಣಿಗಳನ್ನು ಅವಲಂಬಿಸಬೇಕಾಗಿದೆ.
ಆದ್ದರಿಂದ ಒಳಬರುವ ಡ್ರೋನ್ಗಳನ್ನು ಹೊಡೆದುರುಳಿಸಬಹುದಾದ ಕಡಿಮೆ ವೆಚ್ಚದ ವ್ಯವಸ್ಥೆಯ ಅವಶ್ಯಕತೆ ಇದೆ. ಇದು ದುಬಾರಿ ವಾಯುರಕ್ಷಣಾ ವ್ಯವಸ್ಥೆಗಳನ್ನು ದೊಡ್ಡ ಬೆದರಿಕೆಗಳಿಂದ ಉಳಿಸಲು ಅನುವು ಮಾಡಿಕೊಡುತ್ತದೆ. ಶತ್ರು ಡ್ರೋನ್ಗಳ ಹಿಂಡುಗಳಿಂದ ಉಂಟಾಗುವ ಬೆದರಿಕೆಯನ್ನು ಎದುರಿಸಲು ಮೈಕ್ರೋ ಕ್ಷಿಪಣಿ ವ್ಯವಸ್ಥೆಯನ್ನು ವಿನ್ಯಾಸಗೊಳಿಸಲಾಗಿದೆ. ಡ್ರೋನ್ ದಾಳಿಗಳನ್ನು ಎದುರಿಸಲು ಇದು ಅಗ್ಗದ ಮತ್ತು ಪರಿಣಾಮಕಾರಿ ಆಯ್ಕೆಯಾಗಿದೆ, ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಡ್ರೋನ್ ದಾಳಿಗಳು ದೊಡ್ಡ ಬೆದರಿಕೆಯಾಗಿವೆ. ಇದಲ್ಲದೆ ಈ ವ್ಯವಸ್ಥೆಯು ಪಾಕಿಸ್ತಾನಕ್ಕೆ ಮಾರಕವೂ ಆಗಲಿದೆ. ಯಾಕೆಂದರೆ ಪಾಕಿಸ್ತಾನ ಗಡಿಯಲ್ಲಿ ಬಿಎಸ್ಎಫ್ ಪ್ರಸ್ತುತ ಎದುರಿಸುತ್ತಿರುವ ದೊಡ್ಡ ಸಮಸ್ಯೆ ಅಕ್ರಮ ಮಾದಕ ವಸ್ತು ಕಳ್ಳಸಾಗಣೆ. ಪಾಕಿಸ್ತಾನದಲ್ಲಿ ಕುಳಿತಿರುವ ಕಳ್ಳಸಾಗಣೆದಾರರು ಪ್ರತಿದಿನ ಡ್ರೋನ್ಗಳ ಸಹಾಯದಿಂದ ಭಾರತದ ಪಂಜಾಬ್ಗೆ ಮಾದಕ ವಸ್ತುಗಳನ್ನು ಪೂರೈಸುತ್ತಾರೆ. ಈ ಮಾದಕ ವಸ್ತು ವ್ಯವಹಾರವನ್ನು ದೇಶದಲ್ಲಿ ಭಯೋತ್ಪಾದನೆಗೆ ಹಣಕಾಸು ಒದಗಿಸಲು ಸಹ ಬಳಸಲಾಗುತ್ತದೆ. Bhargavastra ಸೇನೆಗೆ ಸೇರಿದ ನಂತರ ಭಾರತ ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಭಾರ್ಗವಾಸ್ತ್ರವು ಶತ್ರು ಡ್ರೋನ್ಗಳನ್ನು ನಿಖರವಾಗಿ ಗುರಿಯಾಗಿಸಿಕೊಳ್ಳುವುದಲ್ಲದೆ ಹಾರ್ಡ್ ಕಿಲ್ ಮತ್ತು ಸಾಫ್ಟ್ ಕಿಲ್ ಸಾಮರ್ಥ್ಯಗಳನ್ನು ಸಹ ಹೊಂದಿದೆ. ಹಾರ್ಡ್ ಕಿಲ್ ಮೂಲಕ ಇದು ಮೈಕ್ರೋ ಕ್ಷಿಪಣಿಗಳೊಂದಿಗೆ ಡ್ರೋನ್ ಅನ್ನು ಭೌತಿಕವಾಗಿ ನಾಶಪಡಿಸುತ್ತದೆ. ಆದರೆ ಸಾಫ್ಟ್ ಕಿಲ್ ವ್ಯವಸ್ಥೆಯು ಡ್ರೋನ್ನ ಸಂವಹನ ಮತ್ತು ಸಂಚರಣೆಯನ್ನು ಅಡ್ಡಿಪಡಿಸುತ್ತದೆ. ಮೊಬೈಲ್ ಪ್ಲಾಟ್ಫಾರ್ಮ್ ಅನ್ನು ಆಧರಿಸಿರುವ ಈ ವ್ಯವಸ್ಥೆಯು ಯಾವುದೇ ಭೂಪ್ರದೇಶದಲ್ಲಿ ಐದು ಸಾವಿರ ಮೀಟರ್ ಎತ್ತರದಲ್ಲಿಯೂ ಸಹ ನಿಯೋಜಿಸಲು ಅನುವು ಮಾಡಿಕೊಡುತ್ತದೆ. ಅನೇಕ ರಕ್ಷಣಾ ತಜ್ಞರು ಈ ಹೊಸ ವ್ಯವಸ್ಥೆಯನ್ನು ಭಾರತದ ಐರನ್ ಡೋಮ್ನತ್ತ ಒಂದು ಮಹತ್ವದ ಹೆಜ್ಜೆ ಎಂದು ಪರಿಗಣಿಸುತ್ತಿದ್ದಾರೆ. ಐರನ್ ಡೋಮ್ ಇಸ್ರೇಲ್ನ ಪ್ರಸಿದ್ಧ ರಕ್ಷಣಾ ವ್ಯವಸ್ಥೆಯಾಗಿದ್ದು, ಇದು ಕ್ಷಿಪಣಿಗಳು ಮತ್ತು ಡ್ರೋನ್ಗಳನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಭಾರ್ಗವಾಸ್ತ್ರವನ್ನು ಸಹ ಅದೇ ರೀತಿಯಲ್ಲಿ ಸ್ಥಳೀಯ ತಂತ್ರಜ್ಞಾನವನ್ನು ಬಳಸಿಕೊಂಡು ಅಭಿವೃದ್ಧಿಪಡಿಸಲಾಗಿದೆ. ಇದು ಭವಿಷ್ಯದಲ್ಲಿ ದೇಶದ ಗಡಿ ಭದ್ರತೆಯನ್ನು ಅಭೇದ್ಯವಾಗಿಸುವ ಭರವಸೆ ನೀಡುತ್ತದೆ. ಇಸ್ರೇಲ್ನ ಐರನ್ ಡೋಮ್ ನಗರ ಮತ್ತು ಕಾರ್ಯತಂತ್ರದ ಸ್ವತ್ತುಗಳನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗಿದೆ ಮತ್ತು ಭಾರ್ಗವಾಸ್ತ್ರವನ್ನು ಸಹ ಅದೇ ವರ್ಗದಲ್ಲಿ ನೋಡಲಾಗುತ್ತಿದೆ. ಭಾರ್ಗವಾಸ್ತ್ರವು ಮಹಾಭಾರತದಿಂದ ಸ್ಫೂರ್ತಿ ಪಡೆದಿದ್ದು, ಅಲ್ಲಿ ಇದನ್ನು ಅತ್ಯಂತ ವಿನಾಶಕಾರಿ ದೈವಿಕ ಆಯುಧವೆಂದು ವಿವರಿಸಲಾಗಿದೆ. ಆಧುನಿಕ ಭಾರ್ಗವಾಸ್ತ್ರವು ಸಹ ಅದೇ ವಿನಾಶಕಾರಿ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ, ಆದರೆ ಅದನ್ನು ಶಾಂತಿ ಮತ್ತು ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳಲು ವಿನ್ಯಾಸಗೊಳಿಸಲಾಗಿದೆ. ಪರಶುರಾಮರು ಭಾರ್ಗವಾಸ್ತ್ರವನ್ನು ಬಳಸಿ ಅನ್ಯಾಯ ಮತ್ತು ದುಷ್ಟತನವನ್ನು ನಾಶ ಮಾಡಿದಂತೆ ಈ ಆಧುನಿಕ ತಾಂತ್ರಿಕ ಆಯುಧವು ಭಾರತವನ್ನು ಆಂತರಿಕ ಮತ್ತು ಬಾಹ್ಯ ಬೆದರಿಕೆಗಳಿಂದ ಸುರಕ್ಷಿತವಾಗಿಡಲು ಸಹಾಯ ಮಾಡುತ್ತದೆ. ಭಾರ್ಗವಾಸ್ತ್ರವು ಕೇವಲ ಒಂದು ಆಯುಧವಲ್ಲ, ಬದಲಾಗಿ ಅದು ಭಾರತೀಯ ರಕ್ಷಣಾ ವಲಯದಲ್ಲಿ ಹೊಸ ಆರಂಭದ ಸಂಕೇತವಾಗಿದ್ದು, ಇದು ಮುಂಬರುವ ದಿನಗಳಲ್ಲಿ ದೇಶದ ಗಡಿಗಳನ್ನು ಅಜೇಯವಾಗಿಸುತ್ತದೆ.